ಸರಿಗಮಪ ಸಿಂಗರ್ ಅದ್ಭುತವಾದಂತಹ ವ್ಯಕ್ತಿ ಸುನಿಲ್ ಅವರು ಭರ್ಜರಿ ಬ್ಯಾಚುಲರ್ ಸೀಸನ್ 2 ವಿಜೇತರಾಗಿದ್ದಾರೆ. ಸುನಿಲ್ ಮತ್ತೆ ಅಮೃತ ಒಂದು ಪ್ರಶಸ್ತಿಯನ್ನು ಕೂಡ, ಒಂದು ಟ್ರೋಫಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಜೊತೆಗೆ ಕ್ಯಾಶ್ ಪ್ರೈಸ್ ಸುಮಾರು ಒಂದು 15 ಲಕ್ಷ ತನಕ ಸಿಕ್ಕಿದೆ. ಸೂಪರ್ ಅಂತ ಹೇಳ್ಬೋದು. ಸುನಿಲ್ ಅವರು ಅದ್ಭುತವಾದಂತಹ ಕಂಟೆಸ್ಟೆಂಟ್ ಆಗಿದ್ರು. ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡುತ್ತಾ ಮನೋರಂಜನೆಯನ್ನು ಕೂಡ ಕೊಡ್ತಾ ಇದ್ರು. ಸುನಿಲ್ ಗಾಯಕರಲ್ಲಿ ಸುನಿಲ್ ಮತ್ತೆ ದರ್ಶನ್ ಇಬ್ಬರ ನಡುವೆ ಒಂದು ಒಳ್ಳೆ ಫೈಟ್ ಕೂಡ ಇತ್ತು. ಬಟ್ ಸುನಿಲ್ ಅವರು ವಿಜೇತರಾಗ್ತಾರೆ. ರಚಿತಾ ರಾಮ್ ಅವರು ಸೇರಿದಂತೆ, ರವಿ ಸರ್ ಸೇರಿದಂತೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ, ಕಂಗ್ರಾಟ್ಸ್ ಅಂತ ವಿಶ್ ಮಾಡ್ತಾರೆ. ಒಂದು ಸೆಲೆಬ್ರೇಷನ್ ಬಳಿಕ ಕೂಡ ಮಾಡ್ತಾರೆ. ತುಂಬಾನೇ ಅದ್ಭುತವಾದಂತಹ ವ್ಯಕ್ತಿ. ಅಮೃತ ಅವರು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಅನ್ನ ಮಾಡ್ತಾ ಇದ್ರು. ಪರ್ಫಾರ್ಮೆನ್ಸ್ ವಾರ ವಾರವೂ ಕೂಡ ಅಷ್ಟೇನೆ ಚೆನ್ನಾಗಿರೋದು. ಕೊನೆದಾಗಿ ಯಾರು ಗ್ರ್ಯಾಂಡ್ ಫಿನಾಲಿಯಲ್ಲಿ ಗೆಲ್ತಾರೆ ಅನ್ನುವಂತ ಒಂದು ಕುತೂಹಲ ಜಾಸ್ತಿ ಇತ್ತು. ಭಾನುವಾರ ಎಲ್ಲದಕ್ಕೂ ಕೂಡ ತೆರೆ ಬಿದ್ದಿದೆ. ಅನೌನ್ಸ್ ಅನ್ನ ಮಾಡ್ತಾರೆ ರಚಿತಾರಾಮ್ ಅವರು, ರವಿ ಸರ್ ಅವರು, ಅದು ಸುನಿಲ್ ವಿಜೇತರು ಅಂತ. ಟ್ರೋಫಿಯನ್ನು ಕೂಡ ಎತ್ತಿ ಅವರ ಪೇರೆಂಟ್ಸ್ ಗಳು ಕೂಡ ಅಷ್ಟೇನೆ ಬಹಳಷ್ಟು ಖುಷಿ ಆಗ್ತಾರೆ. ನಿಮ್ಗೂ ಕೂಡ ಖುಷಿ ಆಯ್ತಾ ಅಮೃತ ಮತ್ತೆ ಸುನಿಲ್ ಅವರು ಗೆದ್ದಿದ್ದು? ತುಂಬಾ ಜನ ಏನ್ ನಿರೀಕ್ಷೆ ಇಟ್ಕೊಂಡಿದ್ರು, ಪ್ರತಾಪ್ ಅಥವಾ ರಕ್ಷಕ್ ಬುಲೆಟ್ ಅವ್ರು ಗೆಲ್ಲುವಂತ ಚಾನ್ಸಸ್ ಸಾಧ್ಯತೆ ತುಂಬಾನೇ ಇದೆ ಅಂತ. ಸುನಿಲ್ ಅವರು ಗೆದ್ದಿದ್ದಾರೆ, ಬಹಳಷ್ಟು ಜನರಿಗೆ ಖುಷಿ ಇದೆ. ಸರಿಗಮಪ ಸಿಂಗರ್ ಇದೀಗ ನೋಡಿ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ, ಸ್ಕಿಟ್ ಆಗಿರ್ಬೋದು, ಬೇರೆ ಬೇರೆ ರೀತಿ ಮನೋರಂಜನೆಯನ್ನು ಕೂಡ ನೀಡಿ ಇದೀಗ ವಿನ್ನರ್ ಆಗಿದ್ದಾರೆ. ಜನರ ಪ್ರೀತಿ ವಿಶ್ವಾಸವನ್ನು ಕೂಡ ಪಡೆದುಕೊಂಡಿದ್ದಾರೆ. ನೆಕ್ಸ್ಟ್ ಯಾವ ಒಂದು ಶೋನಲ್ಲಿ ಏನಾದ್ರು ಕಾಣಿಸ್ಕೋತಾರ? ಆಡೋದ್ರಲ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಜಯರತ್ನಾಕರ ಅಂತ ಏನೋ ಒಂದು ಸಾಂಗ್ ಇದೆ, ಅದನ್ನ ಆಡಿದಂತವರು ಇವರೇ. ಸೆನ್ಸೇಷನ್ ಆಗಿ ಸೂಪರ್ ಆಗಿ ಹಾಡನ್ನ ಹೇಳ್ತಾರೆ ಅದ್ಭುತವಾದಂತಹ ಗಾಯಕರು ಸುನಿಲ್. ಅವಕಾಶವನ್ನ ಮಾಡಿಕೊಟ್ಟಿದೆ ಒಂದು ಸರಿಗಮಪ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ, ಅರ್ಜುನ್ ಜನ್ಯ ಅವರು ಅಂತಾನೆ ಹೇಳ್ಬೋದು.